ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಇವತ್ತಿನ ನನ್ನ ವಿಡಿಯೋ ಒಂದು ಬಹುಪಯೋಗಿ ಸೊಪ್ಪಿನದ್ದಾಗಿದೆ. ಇದಕ್ಕೆಲ್ಲ ನಾವು ಸಣ್ಣಲ್ಲಿರ್ತಾ ಇದಕ್ಕೆ ಬೆಲ್ಲ ಬೆರಕೆ ಸೊಪ್ಪು ಅಂತ ಹೇಳಿಬಿಟ್ಟು ಎಲ್ಲ ಸೇರಿಸಿ ಸೊಪ್ಪು, ಒಂದು ಮಳೆ ಬರ್ತಿದ್ದಂಗೆ ಇದೆಲ್ಲ ಹುಟ್ಕೊಳ್ಳೋದು ನಾನಾ ಥರ ಸೊಪ್ಪುಗಳು. ಆವಾಗ ಇದಕ್ಕೇನೋ ಬಳೆ ಒಡ್ಕ, ಬಾಳೆ ಒಡ್ಕ ಮತ್ತು ಕೊಮ್ಮೆ ಸೊಪ್ಪು, ಗೋಣಿ ಸೊಪ್ಪು ಅಂತ ಹೀಗೆಲ್ಲ ಹೇಳೋರು. ಒಟ್ಟು ಇದೆಲ್ಲ ನಾವು ಒಟ್ಟು ಹರವೆ ಸೊಪ್ಪು, ಸಬ್ಬಸಿಗೆ, ಮೆಂತೆ ಜೊತೆ ಎಲ್ಲ ಇದು ಹಾಕ್ತಿದ್ವಲ್ಲ ಬೆರಕೆ ಸೊಪ್ಪು ಅಂತ ಹೇಳಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನು ಇದಕ್ಕೆ ಒಂದು ತುಂಬ ಪ್ರಾಮುಖ್ಯತೆ ಕೊಟ್ಟು ಎಲ್ಲೆಲ್ಲೂ ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ ಆಯುರ್ವೇದದಲ್ಲೇ ಅಂತ ನಾನು ಇದನ್ನು ನೋಡಿದಾಗ, ಇದ್ರ ಬಗ್ಗೆ ತಿಳ್ಕೊಂಡಾಗ ಇದಕ್ಕೆ ಪುನರ್ನವ ಅಂತ, ಏನು punarnava ಪುನರ್ನವ ಅಂತ ಹೆಸರು ಕೇಳ್ತಿದ್ದೆ. ಆದರೆ ಈ ಸೊಪ್ಪಿಗೆ ಪುನರ್ನವ ಅಂತ ಹೆಸರಿದೆ ಅಂತ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ನಾವಿದಕ್ಕೆ ಬೆರಕೆ ಸೊಪ್ಪು, ಹುಳು ಸೊಪ್ಪು, ಗೋಣಿ ಸೊಪ್ಪು, ಏನೋ ಒಂದು ಸೊಪ್ಪಿಂದ ಹೆಸರು ಹೇಳಿ ಒಟ್ಟು ನಾವು ಯಾವ ಸಣ್ಣಲ್ಲಿಂದನೂ ಎಲ್ಲ ಸೊಪ್ಪು ಜೊತೆನೂ ಇದು ನಮ್ಗೆ ತಿಂದು ತುಂಬ ಅಭ್ಯಾಸ ಇದೆ. ಒಳ್ಳೆಯದು ಅಂತ ಗೊತ್ತೊರ್ತು ಇದರಲ್ಲ ಇಷ್ಟೊಂದು ಎಲ್ಲ ವ್ಯಾಲ್ಯೂಸು, ಹೆಲ್ತ್ ಬೆನಿಫಿಟ್ಸು ಎಲ್ಲ ಇದೆ ಅಂತ ನನಗೆ ಇತ್ತೀಚಿನ ದಿನಗಳಲ್ಲೇ ನಾನೆಲ್ಲ ವಿಕಿಪೀಡಿಯಾ ಎಲ್ಲ ನೋಡ್ತಾ ಇರ್ತೀನಿ. ಆಮೇಲೆ ಈಗ ಏನು ಮಾಡ್ತೀನಿ, ಕೆಲವು ಸೊಪ್ಪಿಂದು ಕರೆಕ್ಟು ಹೆಸರು ತಿಳ್ಕೊಳ್ಳೋಕ್ಕೋಸ್ಕರ ನಾನು ಗೂಗಲಲ್ಲೇ ಒಂದು ಗೂಗಲ್ ಕ್ಯಾಮ್ರಾದಲ್ಲೇ ಫೋಟೋ ತೆಗೆದು ಹಾಕಿದಾಗ ಅದ್ರ ಬಗ್ಗೆ ಎಲ್ಲ ಸರ್ಚ್ ಅಂತ ಕೊಟ್ಟಾಗ ಡೀಟೇಲ್ಸ್ ಸಿಗುತ್ತೆ. ಅಯ್ಯೋ, ಇಷ್ಟು ಸಣ್ಣಲ್ಲಿಂದ ಇದನ್ನು ನಾವು ಎಷ್ಟು ಸಾವಿರ ಸಲ ಇದು ಸೊಪ್ಪಿನ ಹುಳಿ, ಸೊಪ್ಪಿನ ಪಲ್ಯ ಎಲ್ಲ ಮಾಡಿಲ್ಲ. ಇವತ್ತು ನೋಡಿದ್ರೆ ಇದಕ್ಕೆ ಪುನರ್ನವ ಅಂತ ಎಷ್ಟು ಪ್ರಚಲಿತವಾಗಿ ಇದು ತುಂಬ ಹೆಸರು ಪಡ್ಕೊತಾ ಇದೆ. ಏನಕ್ಕಪ್ಪ ಅಂತ ಹೇಳಿದ್ರೆ, ಇದು ಕಿಡ್ನಿ ಸಮಸ್ಯೆಗಳಿಗೆ ಇದನ್ನು ಸೇವಿಸೋದ್ರಿಂದ ಉತ್ತಮ ಗುಣಕಾರಿ ಅಂತ ಹೇಳಿಬಿಟ್ಟು ಇದಕ್ಕೆ ಈಗ ಕಿಡ್ನಿದು ದೊಡ್ಡ ಸಮಸ್ಯೆನೇ, ಎಲ್ಲಿ ತನಕ ಡಯಾಲಿಸಿಸ್ ತನಕ ಹೋಗಿ ಮಾರಣಾಂತಿಕವಾಗಿ ಒಂದು ಇದು ಬರೋದ್ರಿಂದ ತುಂಬ ಕಿಡ್ನಿ ಪ್ರಾಬ್ಲಮ್ಗೆ ತುಂಬ ಏನು ಅದಕ್ಕೆ ಎಚ್ಚರಿಕೆ ತಗೊಳ್ಳೋದು ಜಾಸ್ತಿ ಆಗಿದೆ. ಇನ್ನು ಶುಗರು, BP common ಆಗೋಗಿದೆ. ಆದರೆ ಈ ಉರಿ ಮೂತ್ರ ಅನ್ನೋದು, ಆಮೇಲೆ ಕಿಡ್ನಿ ಏನದು ಇನ್ಫೆಕ್ಷನ್ ಆಗಂಥದ್ದು, ಅದೆಲ್ಲ ಆದಾಗ ಅದು ಮಾರಣಾಂತಿಕವಾಗಿ ಆಗುತ್ತೆ. ನಾವು ದಿನನಿತ್ಯ ಹೀಗೆ ಸೊಪ್ಪಿನ ಹುಳಿ, ಸೊಪ್ಪಿನ ಪಲ್ಯ ಎಲ್ಲ ಮಾಡ್ಬೇಕಾದ್ರೆ 2-3 ಸೊಪ್ಪು ಮಿಕ್ಸ್ ಹಾಕೋದು, ಒಂದೇ ಸೊಪ್ಪು ಅಂತ ಮಾಡೋದು ರೇರು. ಆವಾಗ ಅದ್ರ ಜೊತೆ ಇದನ್ನು ಹಾಕ್ತೀವಿ. ಕೆಲವು ನಾವು ಒಂದು ಸೊಪ್ಪಿನ ಬೀಜ ಸುಮ್ಮನೆ ಚೆಲ್ದಾಗ ಒಂದಿಷ್ಟು 3-4 ಥರ ಸೊಪ್ಪು ಹುಟ್ಕೊಳ್ಳೋದು ಉಂಟು. ಆಮೇಲೆ ನಾವು ಹಳ್ಳಿಯವರು ಎಲ್ಲ ಸೊಪ್ಪು ತರ್ತಾರಲ್ಲ, ಅಂಥವ್ರಿಗೆ ಹೇಳಿದ್ರು ತಂದು ಕೊಡ್ತಾರೆ ನಮಗೆ. ಇದು ಕಾಮನ್ ಆಗಿದೆ. ಆದರೆ ಇದರಲ್ಲಿ ಇಷ್ಟೆಲ್ಲ ಇದೆ ಅಂತ ಹೇಳಿ ತುಂಬ ಆಶ್ಚರ್ಯ ಅಂತ ಅನ್ನಿಸ್ತು. ಇದ್ರದ್ದು ಈ ಎಲೆ ಆಮೇಲೆ ಏನಿರುತ್ತೆ ಇದು ಕಾಂಡ, ಹಾಗೆ ಬೇರು ಸಹಿತ ತುಂಬ ಇದರೊಳಗೆ ಔಷಧೀಯ ಗುಣ ಇದೆ. ಆಹಾರ ಔಷಧಿ ಇದು ಅಂತ ನೋಡಿ. ಇದು ಬೇರನ್ನು ಚೆನ್ನಾಗಿ ಒಣಗಿಸಿ ಇಲ್ಲಿ ತನಕ, ಈ ಕಾಂಡದ್ದು ಇಲ್ಲಿ ತನಕ ಒಣಗಿಸಿ ಪುಡಿ ಮಾಡಿ ಇವತ್ತು ಆನ್ಲೈನಲ್ಲೆಲ್ಲ ಮಾರಾಟ ಮಾಡ್ತಿದ್ದಾರಂತೆ. ಪುನರ್ನವ ಪೌಡರ್ ಅಂತ ಹೇಳಿ ಆನ್ಲೈನಲ್ಲಿ ಆಯುರ್ವೇದದ್ದು ಶಾಪ್ಗಳಲ್ಲೆಲ್ಲ ಮಾರಾಟ ಮಾಡ್ತಿದ್ದಾರೆ. ಪುನರ್ನವ ಪುನರ್ನವ ಅಂತಾರಲ್ಲ, ಏನು ಅಂತ ನೋಡಿದ್ರೆ ಇದು ನಮ್ಮ ಸೊಪ್ಪು, ನಮ್ಮದು ಹೆಸರು ಇದು ಬೆರಕೆ ಸೊಪ್ಪು ಅಂತ ನಾವು ಹೇಳೋದು ಇದಕ್ಕೆ. ಇದರಲ್ಲೇ ಇಷ್ಟೊಂದು ಏನು ಆ್ಯಂಟಿ ಏಜಿಂಗ್ ಹರ್ಬ್ಸ್ ಅಂತಲೇ ಇದಕ್ಕೆ. ಪುನರ್ನವ ಅಂದರೆ ಮತ್ತೆ ಹೊಸತನ. ನಮ್ಮ ದೇಹದ ಅಂಗಾಂಗಗಳೆಲ್ಲ ಜರ್ಜರಿತಗೊಂಡಾಗ ಅದಕ್ಕೆ ಏನು ಬೇರೆ ಮಾರ್ಗ ಇಲ್ವಾ? ಖಂಡಿತ ಇದೆ, ನಾವು ಸೇವಿಸೋ ಆಹಾರದಲ್ಲೇ ಇದೆ. ಇದನ್ನು ವಾರದಲ್ಲಿ ಒಂದು 3 ಸಲಿನಾದರೂ ಇದು ಪಲ್ಯ, ಸಾಂಬಾರು ಎಲ್ಲ ಮಾಡ್ಕೊಂಡು ಸೇವಿಸೋದ್ರ ಜೊತೆ ಎಷ್ಟೋ ಜನ ಇದು ತಿಂದು ಗೊತ್ತಿರಲ್ಲ, ಇವಾಗ ಆನ್ಲೈನಲ್ಲೆಲ್ಲ ಅದ್ರ ಪೌಡ್ರ್ ತರಿಸ್ಕೊಂಡು ಸೇವಿಸ್ತಾ ಇದ್ದಾರೆ. ಹಾಗೆ ಇದ್ರದ್ದು ಜ್ಯೂಸ್ ಮಾಡೋ ಕೂಡ ಈ ಕಿಡ್ನಿ ಇದೆಲ್ಲ ಇರೋರಿಗೆ, ಕಿಡ್ನಿ ಸ್ಟೋನು, ಕಿಡ್ನಿ ಇನ್ಫೆಕ್ಷನ್ ಇರೋರು ಇದನ್ನು ಒಂಚೂರು ಒಂದಿಷ್ಟು ಎಲೆ ಎಲ್ಲ ನೋಡಿ, ಇದು ಎಲೆ ಹೆಂಗಿರುತ್ತೆ ಅಂದರೆ ಹಿಂದ್ಗಡೆ ಬೆಳ್ಳಗಿರುತ್ತೆ, ಬೆಳ್ಳಗೆ ಅಂತೇನಲ್ಲ, ಒಂದು ಸ್ವಲ್ಪ ಮಸುಕು ಮಸುಕಾದ ಕಲರ್ ಇರುತ್ತೆ, ಇಲ್ಲಿ ಹಚ್ಚ ಹಸಿರಾಗಿರುತ್ತೆ ಇದು. ಆಮೇಲೆ ಇದು ಹುಳಿಸೊಪ್ಪು ಅನ್ನೋದು ನಾವು, ಇದೊಂಥರ ಹುಳಿ ಹುಳಿ ಇರುತ್ತೆ, ವಿಟಮಿನ್ ಸಿ ಹೇರಳವಾಗಿರುತ್ತೆ ಅಂತ ಖಂಡಿತ ಗೊತ್ತು ನಮಗೆ. ಯಾಕಂದರೆ ನಲ್ಲಿಕಾಯಷ್ಟೇ ಪ್ರಾಶಸ್ತ್ಯ ಈ ಗಿಡಕ್ಕೂ ನಾವು ಕೊಟ್ಟರೆ ಏನು ತಪ್ಪಿಲ್ಲ. ಮತ್ತು ಹುಳಿ ಅಂತೂ ಅಷ್ಟು ರುಚಿಯಾಗುತ್ತೆ. ನಾವು ಬೇಳೆ, ಸ್ವಲ್ಪ ಹೆಸರು ಕಾಳು, ಸ್ವಲ್ಪ ಅಲಸಂಡೆ ಕಾಳು ಎಲ್ಲ ಹಾಕಿ ಈ ಥರ ಇದು ಏನು ಎಳರವೆ, ಕೊಯ್ಹರವೆ, ದಂಟರವೆ ಮತ್ತು ಕೆಂಪು ಸೊಪ್ಪು, ಬಿಳಿ ಎಳರವೆ ಎಲ್ಲ ಹಾಕಿ ಇದು ಒಂದಿಷ್ಟು ಹಾಕ್ತೀವಿ. ಅದ್ರ ಜೊತೆ ಒಂದು ತಪ್ಪಲೆ ಹುಳಿ ಮಾಡಿಬಿಟ್ರೆ ನಮಗೆ ಬೆಳಗ್ಗೆ ದೋಸೆಗೆ, ಇಡ್ಲಿಗೆ, ರೊಟ್ಟಿಗಿಂದ ಹಿಡಿದು ಮಧ್ಯಾಹ್ನ ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಮಾರನೇ ದಿನದ ತನಕನೂ ಕುದುಕ್ಲು ಸಾರು ಮಾಡಿಟ್ರು ತುಂಬ ರುಚಿ. ನಮಗೆ ರುಚಿ ಇದೆ ಅಂತ ತಿಂತೀವಿ ಹೊರತಿದ್ದು ನಮಗೆ ಇದ್ರೊಳಗೆ ಏನೇನೋ ಇದೆ ಅಂತ ಅಷ್ಟೊಂದು ಯೋಚನೆ ಮಾಡ್ತಿರ್ಲಿಲ್ಲ. ಆದರೆ ಈಗ ಅನಿಸುತ್ತೆ ನಮ್ಮ ಪುಣ್ಯ, ನಮಗೆ ಸಣ್ಣಲ್ಲಿಂದ ನಮ್ಮ ಅಮ್ಮ ಎಲ್ಲ ಸೊಪ್ಪು ತಿಂದರೆ ಸಾಕು, ಸುಮ್ಮನೆ ಅದು ಬೇಡ ಇದು ಬೇಡ ಅಂತೀರ. ಮನೆ ಮುಂದೆ ಎಷ್ಟು ಸೊಪ್ಪು ಬಿಟ್ಟಿದೆ ಅಂತ ದಿನ ಎಂಥದೇ ಹುಳಿ ಮಾಡಿದ್ರೂ ಎಲ್ಲ ಸೊಪ್ಪು ನಾವು ಬೆಳಗ್ಗೆ ಅದೇ ವ್ಯಾಯಾಮ ನಮಗೆ. ಹಸು ಕರುದು ಎಲ್ಲ ಕೆಲಸ, ಹಸು ಕರನ್ನ ಕಟ್ಟಾಕೋದು, ಬಿಡೋದು, ಅದ್ರ ಜೊತೆ ಎಲ್ಲ ಸೊಪ್ಪು ಒಂದು ಬುಟ್ಟಿ ಫುಲ್ ಕಿತ್ಕೊಂಬರ್ಬೇಕು. ಅದನ್ನು ಒಂದು 4 ದಪ್ಪ ದಪ್ಪ ಈರುಳ್ಳಿ ಹಾಕ್ಬಿಟ್ಟು ಒಂದೆರಡು ಒಣಮೆಣ್ಸಿನ್ಕಾಯಿ ಮುರಿದಾಕಿ ಒಗ್ಗರಣೆ ಹಾಕಿ ಇದನ್ನು ಸೊಪ್ಪು ಬಾಡಿಸಿ ಒಂಚೂರು ಕಾಯಿ ತುರಿ ಹಾಕ್ಬಿಟ್ರೆ ಕಂಪಲ್ಸರಿ ಇಷ್ಟಿಷ್ಟು ಊಟದ ಜೊತೆ ನಾವು ಪಲ್ಯ, ಅದು ಅಭ್ಯಾಸ ಆಗೋಗ್ಬಿಟ್ಟಿತ್ತು ನಮಗೆ. ಇವಾಗ ಅನಿಸುತ್ತೆ ಇದೆಲ್ಲ ಒಂದು ವರ ಇದು ನಮಗೆ. ಅವಾಗ ಅದ್ರ ಬಗ್ಗೆ ಎಲ್ಲ ಅಷ್ಟೊಂದು ವಿಶ್ಲೇಷಣೆ ಮಾಡೋಕ್ಕೆ ಹೋಗ್ತಿರಲ್ಲ, ಒಳ್ಳೆ ಇದು ನಮ್ಮದು ಆಹಾರ, ಇದು ನಾವು ತಿನ್ನಬೇಕು ಅಂತ.
ನೋಡಿ, ಈಗ ಇದೆಲ್ಲ ಇದರೊಳಗೆ ನಾವು ತಿಳ್ಕೊಂಡಿದ್ದರ ಪ್ರಕಾರ ಈ ಮಡ್ರಾಸ್ ಐ ಅಂತ ಆಗುತ್ತೆ ನೋಡಿ. ಕಣ್ಣು ಈಗ ಮಾವಿನ ಹಣ್ಣು ಸೀಸನಲ್ಲಿ ಖಂಡಿತ ಮಡ್ರಾಸ್ ಐ ತುಂಬ ಜನಕ್ಕಾಗುತ್ತೆ. ಅದು ಅತಿಯಾದ ಉಷ್ಣ ಮತ್ತು ನುಸಿ ಎಲ್ಲ ಕೂರುತ್ತೆ, ಅದರಿಂದ ಮಡ್ರಾಸ್ ಐ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಮಡ್ರಾಸ್ ಐ ಬಂದಾಗ ಅದಕ್ಕೆ ಇದು ಈ ಎಲೆ ರಸ 2 ಹನಿ ಕಣ್ಣಿಗೆ ಬಿಟ್ಟರೆ ಸಾಕತ್ತೆ ನೋಡಿ. ಈ ಎಲೆ ರಸ ಇದೆಯಲ್ಲ, ಇದನ್ನು ಹೀಗೆ ಜಜ್ಜಿಬಿಟ್ಟು ಒಂದು ಬಿಳಿ ಬಟ್ಟೆ ಒಳಗೆ ಇದ್ರ ರಸನ ತೆಗೆದು ಎರಡೇ ಎರಡು ದಿನ ಸಾಕಂತೆ. ಕಣ್ಣು ಕೆಂಪಿದ್ದು ಮೆಡ್ರಾಸೈ ಮೆಡ್ರಾಸೈ ಅಂತಾರೆ ನೋಡಿ, ಅದಕ್ಕೆಲ್ಲ ಹೋಗಿ ಆಯಿಂಟ್ಮೆಂಟು ಅದು ಇದು ತೊಗೊಳಕ್ಕಿಂತ ಇದ್ರದ್ದು ರಸ 2 ಹನಿ ಬಿಟ್ಟರೆ ಸಾಕಂತೆ. ಯಾರೋ ಹೇಳೋದಲ್ಲ, ಪ್ರಚಲಿತವಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದೇ ಇದು. ಅಂದರೆ ಇದನ್ನು ಸೇವನೆ ಮಾಡೋರಿಗೆಲ್ಲ ಹಾಗೆ ಹೇಳ್ತಾರೆ. ನನಗೆ ಮಡ್ರಾಸೈ ಬಂದಿಲ್ಲ ಇದುವರೆಗೆ, ಬಂದರೆ ನಾನು ಆವಾಗ ಬಿಟ್ಕೋಬೋದು 2 ಹನಿ, ಏನು ತೊಂದರೆ ಇದೆ ಅದರೊಳಗೇನಿಲ್ಲ. ಆಮೇಲೆ ಇದಿದೆಯಲ್ಲ ದಂಟು, ಇದನ್ನು ಈ ಕಿಡ್ನಿ ಎಲ್ಲ ಇದಿರುತ್ತೆ. ಆಮೇಲೆ ಕೆಲವರಿಗೆ ಉರಿ ಮೂತ್ರ ಹೋಗೋದು, ಆಮೇಲೆ ಸ್ವಲ್ಪ ರಿಸಸ್ಗೆ ಹೋಗೋದು, ಅದು ದೇಹದಲ್ಲಿ ನೀರು ತುಂಬಿಕೊಂಡಿರುತ್ತೆ ಅಂತ ಹೇಳ್ತಾರೆ. ಆಗ ಇದನ್ನು ವಾರದಲ್ಲಿ ಒಂದು 3 ಸಲ ಅಂತ ಇದನ್ನು ಒಂಚೂರು ಜಜ್ಜಿ ಕಷಾಯ ನೆಗ್ಗಿನ ಮುಳ್ಳು ಸ್ವಲ್ಪ ಹಾಕಿಬಿಟ್ಟು ಒಂಚೂರು ನೆಲನಲ್ಲಿದು ಇರುತ್ತೆ ನೋಡಿ ಗಿಡ, ಅದ್ರದ್ದೊಂದು ತುಂಡು ಇಷ್ಟು ಹಾಕಿ ಇದು ಜಜ್ಜಿ ಹಾಕ್ಬಿಟ್ಟು ಒಂದು ಕಷಾಯ ಮಾಡೋ ಒಂಚೂರು ಬೆಲ್ಲದ ತುಂಡು ಹಾಕ್ಕೊಂಡು ಅದನ್ನು ಕುಡಿದ್ರೆ ಒಂದು ವಾರದಲ್ಲೇ 2-3 ಸಲ ಕುಡಿಯೋಷ್ಟೊತ್ತಿಗೆ ಅಷ್ಟು ಚೆನ್ನಾಗಿ ಶಮನ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಇದರಲ್ಲಿ ಕಬ್ಬಿಣಾಂಶದ ಕೊರತೆ ನೀಗಿಸುವಂಥ ಒಂದು ದೊಡ್ಡ ಶಕ್ತಿನೇ ಇದೆ ಇದರೊಳಗೆ. ಹಾಗೆ ಎಲೆ, ಕಾಂಡ, ಬೇರು ಎಲ್ಲ ಸೇರಿಸಿ ಕಷಾಯ ಮಾಡಿಬಿಟ್ಟು ಯೂರಿನ್ ಇನ್ಫೆಕ್ಷನ್ನು, ಆಮೇಲೆ ಯಕೃತ್ ಅಂದರೆ ಈ ಪಿತ್ತಕೋಶದ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆಮೇಲೆ ಈ ಆಯುರ್ವೇದದಲ್ಲೇ ಇದಕ್ಕೆ ಇದರದ್ದು ಕಷಾಯ ಮತ್ತು ಚೂರ್ಣ ಲಭ್ಯ ಇದೆ ಅಂತ ಹೇಳ್ತಾರೆ. ಈಗ ಆನ್ಲೈನಲ್ಲೆಲ್ಲ ಚೂರ್ಣ ಎಲ್ಲ ತರಿಸ್ಕೊತಿದ್ದಾರೆ ಅಂತ ಹೇಳಿದ್ನಲ್ಲ ನಾನು. ಆಯುರ್ವೇದ ಶಾಪಲ್ಲೇ ಎಲ್ಲ ಇದೆ, ಇದೆಲ್ಲ ಸರ್ಚ್ ಮಾಡಿದ್ರೆ ಎಲ್ಲಿ ಸಿಗುತ್ತೆ ಆನ್ಲೈನಲ್ಲೇ ಅಂತ ಕೆಲವರು ಮಾಡ್ತಾ ಇರ್ತಾರೆ. ಏನಂದರೆ ನಮ್ಮ ದೇಹದ ಅಂಗಾಂಗಗಳನ್ನು ಮತ್ತೆ ಹೊಸ ಚೈತನ್ಯದೊಂದಿಗೆ ಇದು ಸಿದ್ಧ ಮಾಡುತ್ತೆ ಅನ್ನೋದಕ್ಕೆ ಪುನರ್ನವ ಅಂತ ಹೇಳಿ, ಪುನರ್ನವ ಅಂದರೆ ಹೊಸದಾಗದು ಅಂತ ಹೇಳಿ. ಅದೇ ಕಿಡ್ನಿ, ಲಿವರು ಅಂಗಾಂಗಗಳನ್ನು ಮತ್ತು ದೇಹದ ಅಂಗಾಂಗಗಳನ್ನು ಆರೋಗ್ಯವಾಗಿಡುತ್ತೆ ಅಂತ ಹೇಳಿಬಿಟ್ಟು ಇದಕ್ಕೆ ಅಷ್ಟು ಒಂದು ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ಇದಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ. ಅದೇನೇ ಆಗಲಿ, ನಾವು ದಿನನಿತ್ಯ ಆಹಾರದಲ್ಲೇ ಸೊಪ್ಪಂತೂ ನಾವು ತಿಂತಾನೆ ಇರ್ತೀವಿ. ಇದನ್ನೊಂದಿಷ್ಟಿಷ್ಟು ಮಿಕ್ಸ್ ಸೊಪ್ಪು ಹಾಕ್ಕೊಂಡ್ಬಿಟ್ಟು ನಾವು ಈ ಥರ ಸೊಪ್ಪು ಜೊತೆ ಎಳರ್ವೆ ಎಲ್ಲ ಅಂತೂ ನಾವು ಸಾಯಂಕಾಲದೊತ್ತು ಚಪಾತಿ ಮತ್ತು ಅಥವಾ ದೋಸೆ ಏನಾದ್ರು ಮಾಡೋಕ್ಕೆ ಒಂದು ಸ್ವಲ್ಪ ಪಲ್ಯ ಕಂಪಲ್ಸರಿ ಮಾಡ್ತೀವಿ. ಇದನ್ನು ಇದರದ್ದು ಇಂಪಾರ್ಟೆನ್ಸ್ ಇನ್ನೂ ಹೆಚ್ಚಿಗೆ ಗೊತ್ತಾದ ಮೇಲೆ ನಾವು ಯಾಕೆ ಇನ್ನೂ ಹೆಚ್ಚು ಇದನ್ನು ದಿನನಿತ್ಯ ಸೇವಿಸೋದ್ರಿಂದ ಒಳ್ಳೆಯದು, ದೇಹಕ್ಕೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದಾಗ ಯಾಕೆ ಮಾಡಬಾರ್ದು? ಯಾವುದೇ ಆರೋಗ್ಯ ಲಾಭದಾಯಕ ಇದೆ ಅಂದರೆ ಬಿಡಲೇಬಾರ್ದು ಅದನ್ನು ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಕೂಡ ಈ ಥರದ್ದೆಲ್ಲ ಅಲ್ಲಲ್ಲಲ್ಲಿ ಊರಿರ್ತೀನಿ. ನಾನು ಬೇರೆಲ್ಲ ಯಾವುದೇ ಗಿಡ ಬಂದರೆ ಬರಲಿ, ಹೋದರೆ ಹೋಗಲಿ ಅಂತ ಈ ಥರದ್ದೆಲ್ಲ ಅಲ್ಲಲ್ಲಲ್ಲಿ ಊರಿರ್ತೀನಿ. ನನಗೆ ಅವಾಗವಾಗ ಒಂದು ಸ್ವಲ್ಪ ಸಿಗ್ತಾ ಇರುತ್ತೆ ಈ ಥರ ಎಲ್ಲ. ಮತ್ತೆ ತೊಗೊಂಡು ತೊಗೊಳ್ತೀನಿ, ಅದು ಬಿಡೋದು ಸಾಕಾಗಲ್ಲ ನಮಗೆ, ಸ್ವಲ್ಪ ಜಾಸ್ತಿ ತಿಂತೀವಿ ಸೊಪ್ಪು. ನೋಡಿ, ಈ ಥರ ಒಂದು ಪಾತ್ರೆ ಫುಲ್ಲು ಅದು ಇದು ಎಲ್ಲ ಹಾಕಿ. ಹಾಗಾಗಿ ನಮಗೆಲ್ಲ ಇಲ್ಲಿ ಸೊಪ್ಪಿಗೇನಂತ ಕೊರತೆ ಇಲ್ಲ. ಹೆಂಗಸರು ಹೊತ್ಕೊಂಬರ್ತಾರೆ ಸೊಪ್ಪೆಲ್ಲ, ಒಳ್ಳೊಳ್ಳೇದೇ ನೋಡಿ ತೊಗೊಳ್ಳೋದು ಮತ್ತು ಅದ್ರ ಬಗ್ಗೆ ಒಂದಿಷ್ಟು ತಿಳ್ಕೊಂಡು ನಾವೇನು ತಿಳ್ಕೊಂಡಿದ್ದೀವಿ ಅದನ್ನು ಈ ವಿಡಿಯೋದ ಮುಖಾಂತರ ಅಗತ್ಯ ಇರೋಂಥವ್ರಿಗೆ ತಿಳಿಸೋದು ಮಾಡೋದ್ರಿಂದ ನಮಗೂ ಏನೋ ಒಂದು ತೃಪ್ತಿ. ಹಾಗಾಗಿ ಪ್ರಿಯ ವೀಕ್ಷಕರೇ, ಈ ಗಿಡ ಏನು ಪುನರ್ನವ, ಬಳೆ ಒಡಕು, ಕೊಮ್ಮೆ ಗಿಡ, ಆಮೇಲೆ ಬೆರಕೆ ಸೊಪ್ಪು ಅಂತ ಏನೆಲ್ಲ ಕರಿತೀವಿ, ಇದು ತುಂಬ ಅಮೂಲ್ಯವಾದ ಒಂದು ಮೆಡಿಸನಲ್ ವ್ಯಾಲ್ಯೂ ಇರೋಂಥ ಆಹಾರದ ಹರ್ಬ್ಸ್ ಆಗಿದೆ, ಸೊಪ್ಪಾಗಿದೆ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much. ಧನ್ಯವಾದಗಳು.